ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕೃಷಿ ಇಲಾಖೆ ರಾಮದುರ್ಗ ಇವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎನ್ಎಫ್ಎಸ್ಎಂ ದ್ವಿದಳ ಧಾನ್ಯ ಅಭಿವೃದ್ಧಿ ಯೋಜನೆ ಅಡಿ ಹೆಸರು ಸಾಲು ಯಾಂತ್ರೀಕೃತ ಬಿತ್ತನೆ ಗುಚ್ಛ ಪ್ರಾತ್ಯಕ್ಷಿಕೆ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕೆಎಸ್ ಹಿರೇಕೊಪ್ಪ ತೋಟವೊಂದರಲ್ಲಿ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದ ಹಾಗೂ ಕೆಎಸ್ ಹಿರೇಕೊಪ್ಪ ಗ್ರಾಮದ ರೈತರು ಕಳಿಸಿದ ಅಧಿಕಾರಿಗಳು ಸೇರಿಕೊಂಡು ಗುಚ್ಛ ಪ್ರಾತ್ಯಕ್ಷಿಕೆ ಕ್ಷೇತ್ರೋತ್ಸವ ಆಚರಿಸಿದ್ರು. ಈ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ಜಿಬಿ ವಿಶ್ವನಾಥ್ ಅವರು ಜಮೀನಿನಲ್ಲಿ ಯಾವ ರೀತಿ ಬೆಳೆಯನ್ನ ಬೆಳೆಯಬೇಕು, ರೈತರ ಕೆಲಸ ಏನು ಎಂಬುದರ ಕುರಿತು ಬಹಳ ಸುಂದರವಾಗಿ ಮಾತನಾಡಿದ್ರು. ಇದೇ ಸಂದರ್ಭದಲ್ಲಿ ರೈತರ ಜಮೀನಿನಲ್ಲಿ ಲಾಭದಾಯಕ ಬೆಳೆಯನ್ನ ಯಾವ ರೀತಿ ಬೆಳೆಯಬೇಕೆಂದು ಪ್ರಗತಿಪರ ರೈತರಾದ ವೀರನ್ಗೌಡ ಪಾಟೀಲ್ ತಿಳಿಸಿದ್ರು. ರೈತರಿಗೆ ಕೃಷಿ ಉಪಕರಣಗಳು ಸಬ್ಸಿಡಿ ದರದಲ್ಲಿ ದೊರೆಯುತ್ತವೆ, ಇದರ ಸದುಪಯೋಗವನ್ನ ಎಲ್ಲಾ ರೈತರು ಪಡೆದುಕೊಳ್ಳಬೇಕೆಂದು ತಾಲೂಕಿನ ಸಹಾಯಕ ನಿರ್ದೇಶಕರಾದ ಎಸ್ಎಫ್ ಬೆಳವಟ್ಟಿಗೆ ಅವರು ಕರೆ ನೀಡಿದರು. ಕೆ ಚಂದರ್ಗಿ, ಕೃಷಿ ಅಧಿಕಾರಿಗಳಾದ ಎಬಿ ವಾಲಿಕಾರ್ ರೈತರಿಗೆ ಕೃಷಿ ಇಲಾಖೆಯಿಂದ ಅನುಕೂಲವಾಗುವ ಎಲ್ಲ ವಿವರಗಳನ್ನು ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ರೈತರು, ರೈತ ಮಹಿಳೆಯರು ಕೂಡ ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ನಪ್ಪ ಸನದಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪನ್ಯಾಸಕರಾಗಿ ಜಿಬಿ ವಿಶ್ವನಾಥ್, ವಿಜ್ಞಾನಿಗಳು ಕೆವಿಕೆ ಮುಚ್ಚಿಕೊಪ್ಪ, ಪ್ರಗತಿಪರ ರೈತ ವೀರನ್ಗೌಡ ಪಾಟೀಲ್, ರಾಮದುರ್ಗ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಎಸ್ಎಫ್ ಬೆಳವಟಗಿ, ಕೆ ಚಂದರಿಗೆ, ಕೃಷಿ ಅಧಿಕಾರಿ ಎಬಿ ವಾಲಿಕಾರ್, ಸಹಾಯಕ ಕೃಷಿ ಅಧಿಕಾರಿ ಆರ್ ಎಂ ಜೇಹೂರು, ಗೋವಿಂದ ರೆಡ್ಡಿ ಜಾಯಿ, ಶ್ರೀಮತಿ ಸವಿತಾ ಚೌರೆಡ್ಡಿ, ರೈತರಾದ ಹನುಮಂತ, ಇನ್ನು ಅನೇಕ ರೈತ ಮಹಿಳೆಯರು ಮತ್ತು ರೈತರು ಭಾಗಿಯಾಗಿದ್ರು. ಕೊನೆಯಲ್ಲಿ ಸತ್ಯಂ ವಾಹಿನಿಯೊಂದಿಗೆ ಜೇವೂರ್ ಅಧಿಕಾರಿಗಳು ಮಾತನಾಡಿದ್ರು.
ಮನವರಿಕೆ ಆಗಿ ಅದರ ಸುತ್ತಮುತ್ತಲಿನ ರೈತರಿಗೆ ಅದರದ್ದು ಲಾಭ ಆ, ಸಿಗ್ಬೇಕು. ಅಥವಾ ಒಂದ್ ಯಾವುದೇ ಒಂದು ಪ್ರಾಕ್ಟೀಸ್ ಅಂತ ನಾವು ಕರಿತೀವಿ, ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನೋ ಒಂದು ಏನು ಪ್ರಾಕ್ಟೀಸ್ ಇದೆಯಲ್ಲ, ಆ ಪ್ರಾಕ್ಟೀಸ್ ಎಲ್ಲರೂ ಅಳವಡಿಸ್ಕೊಂಡು ಆ, ಕಡಿಮೆ ಖರ್ಚಿನಲ್ಲಿ. ಯಾಕಂದ್ರೆ ನಮ್ಮ ಕೃಷಿಯಲ್ಲಿ ಮೇನ್ ಅದ ಫಸ್ಟ್ ಪಾಯಿಂಟ್ ಇರೋದು ಅದ. ನಾವು ಖರ್ಚು ಕಡಿಮೆ ಮಾಡಿ ಆ, ಮಾಡಿದ್ರೆ ಏನಾಕತ್ತೆ, ಆಟೋಮೆಟಿಕ್ಲಿ ಲಾಭ ನಮ್ಗೆ ಜಾಸ್ತಿ ಸಿಗತ್ತೆ. ಜಾಸ್ತಿ ಅಂದ್ರೆ ಇದು ಸಿಕ್ಕದಷ್ಟು ನಮ್ಗೆ ಲಾಭನ ಆಗತ್ತೆ.
ಅವ್ರಿಗಿಷ್ಟು ನನಗೆ ಬೇಜಾರಾಗ್ತದೆ. ಹೆಸರಿಗೆ ಸ್ಪ್ರೇ ಮಾಡೋರು ಗಾಳಿ ವಿರುದ್ಧ ಹೊಡಿಬಾರ್ದು ಅನು ಇವರು ಇಲಾಖೆದವರು ಜಗ್ಗ ಬೈತಾರ, ಗಾಳಿ ಇದ್ರು ಹೊಡಿಬೇಡ್ರಿ ಅಂತೇಳಿ. ಹಂಗೆ ಗಾಳಿ ಇರ್ತದೆ, ಮಕ್ಕಕ್ಕೆ ಬರ್ತಿರ್ತದೆ, ಹಂಗೆ ಎಣ್ಣೆ ಹೊಡಿತಿರ್ತಾನ ನಾವು. ಫಸ್ಟ್ ತನಗೆ ಪ್ರಾಬ್ಲಮ್ ಆಗ್ತದೆ ಅದು. ಅದು ಕನಿಷ್ಠ ಜ್ಞಾನ ಇಲ್ಲ ನಮ್ಮ ರೈತಗೆ. ಅಂದ್ರೆ ತಾ ಆರೋಗ್ಯ ಇದ್ರೆ ಮತ್ತೊಬ್ರಿಗೆ ಆರೋಗ್ಯ ಕೊಡಕ್ ಸಾಧ್ಯ ಐತಲ್ಲ. ನಾವು ಇವತ್ತ ಹೆಸರಿಗೆ ಸ್ಪ್ರೇ ಮಾಡುವಾಗ ಏ ಇಲ್ಲ ಹೋಗುಮ್ದು ಅಲ್ಲೆಲ್ಲಿಂದ ಅತ್ತಾಯಿಂದ ಬರೋದ್ರಿ, ಇಲ್ಲಿಂದ ಹೊಡ್ಕೊಂಡು ಹೋಗಿ ಮಕ್ಕಕ್ಕೆ ಬರ್ತಿರ್ತೈತೆ ಹಂಗ. ಅಂದ್ರೆ ಅವ ನಾಲ್ಕು ದಿವಸ ಕಟ್ ಆಗೇ ಬಿಡ್ತಾನ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.